Escalator. Success is always been steps. So ಅದನ್ನ ಯೋಚನೆ ಮಾಡಿ. ಎರಡನೇದು, ಇವತ್ತಿನ ದಿನಕ್ಕೆ ಎಲ್ಲರೂ ಸ್ಕಿಲ್ ಬಗ್ಗೆ ಮಾತಾಡ್ತಿದ್ದಾರೆ. ಸ್ಕಿಲ್ ಸುಮ್ ಸುಮ್ಮನೆ ಬರೋದಿಲ್ಲ, ಸ್ಕಿಲ್ ನೀವು ಕಲಿಬೇಕು. ಈಗ ನಾನೇ ಎಕ್ಸಾಂಪಲ್, ಟೀಚಿಂಗ್ ನೀವು ಚಾಯ್ಸ್ ಮಾಡ್ಕೊಂಡು, teaching should be a passion. ನಾನು ಇವತ್ತು ಕುಲಪತಿಗಳಾಗೂ ಸಹ ನಾನು ಪ್ರತಿದಿನ ಒನ್ ಅವರ್ ಪಾಠ ಮಾಡ್ತೀನಿ. ನಾನು ನನಗೆ ಟೀಚಿಂಗ್ is A passion. ಯಾಕೆ ಅಂತ ಕೇಳಿದೆ ನಾನು, ಯಾಕಂದ್ರೆ ನನಗೆ ಗೊತ್ತಿರೋ ವಿಚಾರ ಹೇಳ್ಬೇಕಲ್ಲ ಮಕ್ಕಳಿಗೆ. So education, it give us the knowledge. ಆ ನಾಲೆಜ್ ಅನ್ನ ಟ್ರಾನ್ಸ್ಫಾರ್ಮ್ ಮಾಡ್ಬೇಕಲ್ಲ ಬೇರೆಯವ್ರಿಗೆ, then wisdom will come. So ಅದಕ್ಕೆ ನಾನು ಪಾಠ ಮಾಡ್ತೀನಿ. ಪಾಠ ಮಾಡುವಾಗ ನಾನು ನೋಡ್ತೀನಿ. ನಾನು ಈಗ ತಾನೆ, ಅಂದ್ರೆ ಈಗ ಒಂದು ಒಂದ್ ತಿಂಗಳು ಆಯ್ತು, ನಾನು ಒಂದು ಪರೀಕ್ಷೆ J E mains exam question paper set ಮಾಡಕ್ ಕೊಡ್ತಾರೆ. ನಾನು ಅದನ್ನು ಸೆಟ್ ಮಾಡ್ತೀನಿ, ವರ್ಷ ವರ್ಷ ಮಾಡ್ತೀನಿ. ಎಷ್ಟು ಕಷ್ಟವಾದ ಕ್ವಶನ್ ಕೊಡ್ತೀವಿ ಅಂತಂದ್ರೆ ಸಾಮಾನ್ಯ ವಿದ್ಯಾರ್ಥಿ ಪಾಸ್ ಆಗೋದೇ ಇಲ್ಲ. ಆದ್ರೆ ನಾವು ರಿಸಲ್ಟ್ ಬಂದಾಗ ನೋಡ್ತೀವಿ, ನಮ್ಗೆ ವೆರಿಫಿಕೇಶನ್ ಕೊಡ್ತಾರೆ, ಮ್ಯಾಕ್ಸಿಮಮ್ ಹುಡುಗರು ಪಾಸ್ ಮಾಡ್ಬಿಟ್ಟಿರ್ತಾರೆ. ನೀವು ನೋಡಿರ್ಬೋದು ಈಗ ಸಿ ಇ ಟಿ ಮತ್ತೆ ಜೆ ಇ ಎಷ್ಟು ಬುದ್ಧಿವಂತರಿರ್ತಾರೆ, ಔಟ್ ಆಫ್ ಔಟ್ ತಗೊಳಕ್ ಟ್ರೈ ಮಾಡ್ತಾರೆ. ಅಂದ್ರೆ ನಮ್ಮ ದೇಶದಲ್ಲಿ ಎಷ್ಟು ಬುದ್ಧಿವಂತಿದ್ರೆ ನೀವು ಅರ್ಥ ಮಾಡ್ಕೋಬಹುದು.